ಏ ಸವಿತಾ, ಸಬಿತಾ, ಆತೇನೆ ನಾ ರೆಡಿಯಾಗಿ ಬಂದೆ. ಭಾಗ್ಯ ಏನು? ಬಾ ಬಾ ಬಾ, ರೆಡಿ ಆತು. ಹಾಕಿದ್ದು ರೆಡಿ ಆತು, ಬ್ಯಾಗ್ ಎಲ್ಲ ತುಂಬೇಡ ಬಾ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ಹೊಸ ವರ್ಷಕ್ಕೆ ಬಂತಲ್ರಿ, ಹೊಸ ವರ್ಷಕ್ಕಾಗಿ ಹೊರಗೆ ಹೋಗೋಣ ಅಂತ ಹೇಳಿ ಮದಗ್ ಮಾಸೂರ್ ಕೆರೆಗೆ ಹೊಂಟೇವ್ರಿ. ನಿಮಗೂ ಯಾರ್ಯಾರಿಗೆ ಆ ಕೆರೆ ಬಗ್ಗೆ ಗೊತ್ತು ಕಮೆಂಟ್ ಮಾಡಿರಿ. ಈಗ ಕೆರೆಗೆ ಹೋಗೋಕೆಲ್ಲ ತಯಾರಿ ಮಾಡ್ಕೊಂಡೇವ್ರಿ. ಬರ್ರಿ ಮುಂದಿನ ವಿಡಿಯೋ ನೋಡೋಣ್ರಿ. ಬ್ಯಾಗ್ ಚಂದ ಐತೆ ನೋಡು ಭಾಗ್ಯ, ಮಸ್ತ್ ಐತವ. ಯಾಕ ನಿಮ್ದೆ ಯಾವಾಗ ಬೇಗ ಆಗದ, ಯಾಕ ಲೇಟ್ ಆಗ್ಬಿಡವ? ಭಾಗ್ಯ ಕಾಲ ಬಂದ ಬಿಟ್ಟೇನವ. ಮತ್ತೆ ನಿಮ್ಮತ್ತೆ ಬೈಗಿದಾಡು ಹೇಳಿ ಪಟ ಪಟ ರೆಡಿಯಾಗಿ ಬಂದು ನೋಡು. ಅಥವಾ ನಮ್ಮದು ರೆಡಿ ಆಯ್ತು. ಇವ್ರು ಆಟೋ ಕೇಳ್ಯಾರಂತ, ಆಟೋ ಬರಲಿ ತಡಿ. ನೀರಿನ ಕ್ಯಾನ್ ತೊಗೊಂಬರ್ರಿ ಅದನ್ನ.
ಹ್ಞೂ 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 ಇಲ್ಲೇ ಇಡ್ಲೇನ ತಂದು ನೋಡು, ಸಾಕ ಇಷ್ಟು.
ತಬರ್ರಿ ನೀವು ಇಲ್ಲತ್ತಿ. ಅಯ್ಯೋ ರಾಗಡ ಅದು ಬಿಡ್ರಿ, ಸಾಕು ತಗೋರಿ. ಮಗನ ಎಲ್ಲಿ ಬಿಟ್ಟು ಬಂದ್ರಿ?
ಬಂದು ಬಂದ.
ಬಂದೆ ಯವ್ವ. ಅಲ್ಲ, ಏನಪ್ಪ ಕ್ಯಾಪ್ ಗೀಪ್ ಜೋರು ಹಾಕೊ ಬಂದಿಲ್ಲ? ನಿಮ್ಮ ಅಪ್ಪಗೊಂದು ಹಾಕ್ಬೇಕತ್ತೆ.
ತಡಿವೆ ಹಾಕ್ತೆ. ಯವ್ವ, ಈಗ ಸರಿ ಆತನ?
ಹೌದಾ ಸವಿತಾ, ಬ್ಯಾಗ್ ಎರಡು ಒಂದೇ ಥರ ಅದಾವಲ್ಲ ಇವು? ಅದು ರೀತಿ ಇದು ನಾನು ನಮ್ಮ ಬೆನ್ನೂರು ಜಾತ್ರೆ ತಗೊಂಡಿದ್ರಿ. ಈ ಭಾಗ್ಯಕ್ಕೆ ಏನೋ ಅವ್ರ ಊರಿಗೆ ಹೋದ ತಂದಾಳಂತ. ಸೇಮ್ ಅದಾವ ನೋಡ್ರಿ, ಯಾರು ನೋಡ್ದಾರ ಇಬ್ಬರು ಒಂದೇ ಕಡೆ ತಗೊಂಡಾರ ನಂಗೆ ಅದಾವ. ಹೌದಾ? ನಾನು ಹಂಗೆ ಮಾಡಿದ್ದೆ. ಆಟೋದನ ಎಷ್ಟೊತ್ತಿಗೆ ಬರ್ತಾನೋ, ಯಾವಾಗ ಟೈಮ್ ಸರಿಯಾಗಿ ಬರಲ್ಲ. ಎಲ್ಲ ರೆಡಿ ಆಗೈತೆ ನಮ್ಮದು.
ಏ ಹೇಳೇನಿ ಬರ್ತಾನವ, ಒಂದು ಸ್ವಲ್ಪ ಹೊತ್ತು ನಿಲ್ಲ ಯವ್ವ, ಅವಸರ ಯಾಕೆ ಮಾಡ್ತಿ?
ತೀರ ಮಾವರಿಗೆಲ್ಲ ಇಟ್ಟು ಬಂದ್ರಿಲ್ರಿ? ಇಟ್ಟು ಬಂದಂತ ತಗೋ, ರೊಟ್ಟಿ ಚಪಾತಿ ಅದೆಲ್ಲ. ಈ ಭಾಗ್ಯ ಕೊಟ್ಟದನ್ನು ಇಟ್ಟು ಬಂದನೆಲ್ಲ, ಅವ್ರು ಊಟ ಮಾಡ್ತಾನೆ, ಅವ್ರು ಚಿಂತೆ ಬಿಡು. ಫ್ರೆಂಡ್ಸ್, ನಾವಂತೂ ಮದಗ್ ಮಸೂರ್ ಕೆರೆಗೆ ಹೋಗಿ ಕೆರೆ ನೋಡ್ಕೊಂಡು ಊಟ ಮಾಡಿ ಬರ್ತೀವಿ ರೀ. ಭಾಳ ಖುಷಿ ಐತಿ ನಾವು ಕೆರೆಗೆ ಹೋಗೋದು. ವರ್ಷದ ಆರು ತಿಂಗಳು ನೀರು ಇರ್ತೈತೆ ರೀ ಅದರಲ್ಲಿ. ನೀವು ಒಮ್ಮೆ ವಿಸಿಟ್ ಕೊಡ್ರಿ, ಮಳೆಗಾಲದಲ್ಲಂತೂ ವಿಸಿಟ್ ಕೊಡಬೇಕು. ಮಳೆ ಆಗ್ತಿದ್ರೆ ಹರಿಯಲ್ರಿ. ಈ ಎರಡು ವರ್ಷ ಸಿಕ್ಕಾಪಟ್ಟೆ ಮಳೆಯಾಗಿ ಕೋಡೆಲ್ಲ ಬಿದ್ದೋಗೈತಿ. ಹಾಕ್ತಾನ.
ಹಾಂ ಬರ್ರಿ ಬರ್ರಿ ಅಣ್ಣಾರ, ಹತ್ತು ಬರ್ರಿ ಬೇಗ ಲಗು, ನಂಗೆ ಬೇರೆ ಬಾಡಿಗೆ ಹೋಗೋದೈತಿ.
ಏಯಪ್ಪ, ಇಷ್ಟೊತ್ತು ನಿನಗೆ ಕಾದ ಯಾಕೆ ಅವಸರ ಮಾಡ್ತಿ? ಬ್ಯಾಗ್ ಅದೆಲ್ಲ ಇಡ್ಬೇಕಲ್ಲ. ಇಡು ಅಂತ ಇಡುವ ಭಾಗ್ಯಕ್ಕೆ ಬ್ಯಾಗ್ ಇಡ್ತೇನೆ. ಮುಂದೆ ಕೊಡಿ ಅಣ್ಣ ನೀನು ಒಂದು ಚೂರ ಮುಂದೆ ಕೊಡದಿಂದ ನಾವಲ್ಲಿ ಬಾಗಿಲು ಹಾಕ್ಕೊಂಡು ಹತ್ತಿ ಬಿಡ್ತೇವೆ. ಸವಿತಾ, ಆ ಆಟೋದನ್ನ ದುಡ್ಡು ಕೊಟ್ರೇನ? ಅವ್ರು ಕೊಡಾಕತ್ತಾರ ತಡ್ರಿ, ಎಷ್ಟೆಷ್ಟ ಅವ ಅಷ್ಟಿಷ್ಟು ಅಂತಿದ್ದ, ಕೊಡಾಕತ್ತಾರ. ನಾ ಬ್ಯಾಗ್ ತಗೊಂಬರ್ತೀನಿ ಅಂದೆ. ಅವ ಸುರೇಶ್ ಬ್ಯಾಗ್ ತಗೊಂಡು ಬರ್ತೆ, ನೀವು ನಡ್ರಿ ಹೊನ್ನಿ ತಗರ್ರಿ ಅಂದ.
ನೋಡ್ಬೇವ, ಎಲ್ಲ ಬಂದ್ವ ಇಲ್ಲ ಬ್ಯಾಗ್ ನೀರಿನ ಕ್ಯಾನ್ ಅದೆಲ್ಲ, ಮತ್ತೆ ಕಡೆಗೆ ಬೈಬೇಡ.
ಏ ತಮ್ಮ, ಎಲ್ಲ ತಂದ್ರೆ ಮುಗೀತು ಬಾರ, ಬೈಬೇಡ ಅಂತಂದ್ರೆ.
ಏನೋ ಹೊಸ್ತ ಮಾಡ್ಯಾರ ನೋಡ್ರಿ, ಸಾಲಮರ ತಿಮ್ಮಕ್ಕ ಸಸ್ಯೋದ್ಯಾನ ಮದಗ್ ಮಾಸೂರು ಹೇಳಿ. ಮೊದ್ಲು ಇದ್ದಿಲ್ಲ, ಜನ ಬರೋದು ಹೆಚ್ಚಾದದಂಗೆ ಇಲ್ಲಿ ಸಾಲಮರ ತಿಮ್ಮಕ್ಕನ ಹೆಸರಲ್ಲೇ ಪಾರ್ಕ್ ಮಾಡ್ಯಾರನು. ನಮಗೆ ಹೈಸ್ಕೂಲ್ನಾಗ ಇದ್ದಾಗ ಕರ್ಕೊಂಬಂದಿದ್ದೆ ರೀ. ಹ್ಞೂ ಹದಿನೈದು ಇಪ್ಪತ್ತು ವರ್ಷ ಆತು ಬಂದು ನೋಡಿ. ಅನ್ವ ಸಹಿತ ನಿಮ್ಮ ಮನೆ ದೇವ್ರು ಇಲ್ಲೇ ಅಲ್ಲ, ವೀರಭದ್ರೇಶ್ವರ ರಟ್ಟಹಳ್ಳಿ. ಅತ್ತಿಯರ ಜಾತ್ರೆಗೆ ಅಪ್ಪಾರ ಯಾರ ಬಂದು ಹೋಗಾರ, ಯಾವಾಗಾರ ಅಪರೂಪಕ್ಕೊಮ್ಮೆ ಬಂದು ಹೋಗ್ತೇವೆ. ಈ ಕೆರೆ ನೋಡಿಲ್ಲ ನಾವು. ನಿಮ್ಮ ದೆಸೆಯಿಂದ ಇವತ್ತು ಮದಗ್ ಮಾಸೂರ್ ಕೆರೆ ನೋಡಂಗಾತು. ಇದ್ರದ ಕತೆ ಎಷ್ಟ ಕೇಳಿದ್ವಿ ನಾವು. ಹೋದ್ರೆ ಭಾಗ್ಯಕ್ಕ ಪಾಪ ಕತೆ ಕೇಳಿದ್ರೆ ಕಣ್ಣಾಗ ನೀರು ಬರ್ತಾವೆ. ಮೂಢನಂಬಿಕೆ ಅನ್ಬೇಕು, ದೇವ್ರ ಇಚ್ಛೆ ಅನ್ಬೇಕು, ಗೊತ್ತಿಲ್ಲ. ನಡ್ ನಡ್ರಿ ಕೆರೆ ಎಲ್ಲ ನೋಡ್ಕೊಂಬಂದು ಅಲ್ಲಾದರ ಗುಡಿ ಐತನ ಇದ್ರ ಮೇಲೆ ಏರಿ ಮೇಲೆ ಒಂದು ಕೆಂಚಮ್ಮನ ದೇವಸ್ಥಾನ ಹೇಳಿ ಅಲ್ಲಿ ನೋಡಿ ಕೆರೆ ನೋಡಿ ಊಟ ಮಾಡೋದ್ರಿ.
ಅಲ್ವಾ, ಇದು ಕೆರೆ ಪಾರ್ಕ್ ಬಿಟ್ಟು ಮತ್ತೇನಾರ ಐತೇನು?
ಇರೋದು ಇಷ್ಟನಪ್ಪ, ಮತ್ತೇನೂ ಇಲ್ಲ. ನೀನು ಜಿಗದಾಡ ಜಿಗದಾಡ ಮಾಡಬೇಡ, ಕೆರೆ ದೊಡ್ಡದದು, ನೀರು ತುಂಬೈತಿ.
ನಡ್ರಿ ನಡ್ರಿ ಒಳಗೆ ಹೋಗೋಣ ನೋಡಿ ಬರೋಣ. ಈ ಪಾರ್ಕಿ ಟಿಕೆಟ್ ಗಿಕೆಟ್ ಏನೈತೆ ನಾ ಆಮೇಲೆ ಕೇಳಿದ್ರೆ ಆತು. ಹೋಗೋಣ ನೋಡ್ರಿ. ಇವನ್ನೆಲ್ಲ ಎಲ್ಲಿ ಇಡನ್ ಬೇ?
ಹಿಡ್ಕೊಂಡು ಹೋಗೋಣ ನಡ್ರಿ. ನೀರಿನ ಕ್ಯಾನ್ ಒಂದು ಅಲ್ಲೆಲ್ಲಾರ ಇಟ್ರಾತ ಯಾರಿಗಾರ ಹೇಳಿ. ನಾವೆಲ್ಲ ಮಜ್ಜಿನ ಬಿಟ್ಟು ಬಂದ್ವಲ್ಲ. ಹೌದಲ್ಲ ಯಾಕ ಬರ ಅವಸರದಾಗ ಮರ್ತ ಹೋತು. ಅದು ನೋಡ್ತಾನೆ ಅಂತ ಹೇಳಿತ್ತವ, ಕಡೆಗೆ ನಾನು ಕೇಳಕ್ಕೆ ಹೋಗಲಿಲ್ಲ. ಹೌದು ನೋಡ, ನನಗೆ ಹೊಳದಿಲ್ಲ. ಅದೇನೋ ಅಂತಾರಲ್ಲ, ಮದುವೆಗೆ ಹೋಗ್ಬೇಕಾರೆ ಮದುಮಗಳನ್ನ ಬಿಟ್ಟು ಹೋದಂಗೆ ಆತು ಅಂತ, ಹಂಗಾತು ನಮ್ಮ ಬಾಳೆವು. ಹ್ಞೂ ಇರ್ಲಿ ಬಿಡ್ರಿ, ನೋಡೋಣ ಹೋಗಿಂದೆ. ನಡೀತಮ್ಮ ಸಾವಕಾಶ ನಡಿ. ಅಯ್ಯನಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಮೂರು ಸಾವಿರ ಕುರಿಗಳ ತರಿಸಿ, ಆರು ಸಾವಿರ ಕುಡುಗೋಲ ಕರೆಸಿ, ಶೌಲಿಗೂ ರಕ್ತವ ಬಡಿಸಯ್ಯೋ ನಾನಿಲ್ಲುವಳಲ್ಲ ಗಂಗಮ್ಮ ತಾಯಿ.
ಕಡ ಶುರು ಮಾಡಿದ್ರೆ ನೀವು? ಏ ಸವಿತಾ ಬಾರ ಹಿಂದಕ್ಕೆ ಒಂದಿನ ಅಂದ್ರೆ ಗಂಡ ರಜೆ ಇದ್ದಾಗ ಜೊತೆಗೆ ಇರ್ತಾನೆ, ಜೊತೆಗೆ ಇರ್ಬೇಕನ್ನಲ್ಲ, ಹಂಗ ಮುಂದೆ ಹೊಂಟು ಬಿಡ್ತಾಳ.
ಏನ್ರಿ ಒಳ್ಳೆ ಹೊಸ ಜೋಡಿ ಬಂದಂಗೆ ಮಾಡ್ತಿರಲ್ಲ, ಬರ್ರಿ. ಅಯ್ಯೋ ಏನು ಕೆರೆ ನವ ಸಹಿತ, ಕಣ್ಣು ದೃಷ್ಟಿ ಇದಾಗವರೆಗೂ ನೋಡಿದ್ರು ಕಾಣ್ತದೆ ನೋಡ್ರಿ. ಹಾಂ ಭಾರಿ ದೊಡ್ಡ ಕೆರೆ ಕಟ್ಸ್ಯಾರ ನೋಡು ಮತ್ತೆ. ಹೌದು ನೋಡ ಜಯಕ್ಕ, ಅಯ್ಯಪ್ಪ ನೋಡಕ್ಕೆ ಅವಾಸ ಅನಿಸ್ತದವ. ಈಗ ಅಲ್ಲಿ ದಾಟಿ ಬಂದೆ ನೋಡ್ರಿ, ಇಲ್ಲಿ ಕೆರೆಯಿಂದ ಕೆಳಗೆ ನೀರು ಹೋಗಿ ಬೀಳ್ತದಲ್ಲ, ಅದಕ್ಕೆ ಮಿನಿ ಜೋಗ ಅಂತ ಕರೀತಾರೆ ರೀ. ನಾವು ಹೈಸ್ಕೂಲ್ನಾಗ ಬಂದ ನೀರು ಇರ್ತಿದ್ದಿಲ್ಲ ಅವಾಗ, ಅಷ್ಟು ಮಳೆ ಆಗಿದ್ದಿಲ್ಲ ಆ ವರ್ಷ ಎಲ್ಲ. ಈ ಕಡೆಯಿಂದ ಆ ಕಡೆಗೆ ದಾಟ್ಕೊಂಡು ಹೋಗಿ ಅಲ್ಲಿ ಮರ ಕಾಣ್ತೈತಲ್ರಿ, ಆ ಮರದ ನೆರಳ ಕುಂತು ಊಟ ಮಾಡಿದ್ವಿ ಟೀಚರ್ ನಾವೆಲ್ಲ. ಈಗೂ ನೆನಪೈತ್ರಿ ನನಗೆ. ಸವಿತಾ ಈಗ ದಾಟಕ್ಕಾಗಲ್ಲಲ್ಲ, ನಮ್ಮನೆ ತುಂಬೈತಿ. ಇಲ್ಲಿ ಬಿಡ್ವಾ, ಈ ದಂಡಿ ಮೇಲೆ ಕೂತ್ಕೊಂಡು ಊಟ ಮಾಡೋಣ. ಮತ್ತು ಒಂದು ಒಂಬತ್ತು ಆದಿತ್ತು ದಾಟಕ್ಕೆ ಹೋಗಿ. ಎಲ್ಲಿ ಹೋದ್ರೆ ತಂದೆ ಮಗ ಕರ ಹೋಗುವಲ್ರಕ ಊಟದ ಟೈಮಿಗೆ ಕೂ ಕರೆದ್ರಾತು. ನಿಂಗೆ ಹೇಳಿದ್ದಿಲ್ಲ, ನಾ ಬಾಗಿನ ಇಟ್ಟಿದ್ದೆ, ಬಾಗಿನ ಬಿಡ್ಬೇಕು ಇಲ್ಲಿ ಹೇಳಿ ನದಿ ಇರೋದಕ್ಕೆ. ಎತ್ತಿ ತಂದ್ರೆ ಚಲೋ ಆತು ಬಿಡ್ರಿ. ಅಲ್ಲಿ ಕೆರೆ ಏರಿ ಮೇಲೆ ಫಸ್ಟಿಗೆ ಬಂದ ಕೂಡಲೇ ಅಲ್ಲಿ ಐತಲ್ರಿ, ಅದು ಕೆಂಚಮ್ಮನ ಗುಡಿ ಅಂತಾರೆ, ಅಲ್ಲೊಂದು ಕೊಟ್ಟು ಇಲ್ಲಿ ಬಿಡ್ಬೇಕ್ರಿ. ತೋರಿ ಐತಿ. ಯವ್ವ ನೀನು ಮುತ್ತೈದಿನ ಯಾರು ಬಿಟ್ರೆ ನೀವ ಇಬ್ಬರು ಸೇರಿ ಬಿಡು ಹೋಗ್ರಿ. ಭಾಗ್ಯಕ್ಕ ಬಿಟ್ಟು ಬರೋಣ. ಯವ್ವ ಕೆಂಚಮ್ಮ, ಹಿಂಗೆ ಕೆರೆ ಯಾವಾಗ ತುಂಬ್ಕೊಂಡೇ ಇರ್ಲವ. ರೈತರಿಗೆ, ಇಲ್ಲಿರೋ ರೈತರಿಗೆಲ್ಲ ಒಳ್ಳೇದ ಮಾಡು. ಕೆರೆ ತುಂಬ್ಕೊಂಡಿದ್ರೆ ಅವರಿಗೆ ಬೆಳೆ ಬೆಳಕನಂಗೆ ಚಲೋ ಆಕತಿ. ಹೌದುವಾ ತಾಯಿ, ಬಿಟ್ಟು ಬಂದೀವ್ರಿ ಅತ್ತಿ. ಬಾರವ, ಚಲೋ ಅದು ಬಾ, ಒಳ್ಳೇದಾಗಲಿ ಎಲ್ಲ. ಕೆರೆ ನೋಡಿ ಭಾಳ ಖುಷಿ ಆಯ್ತು ನೋಡುವ. ಜಯಕ್ಕ, ನನಗೂ ಭಾಳ ಖುಷಿ ಆಯ್ತು ನೋಡು. ಖರೆ ನೋಡು, ಒಳ್ಳೆ ಪ್ರವಾಸಕ್ಕೆ ಬರೋಕೆ ಒಳ್ಳೆ ಚಲೋ ಆಯ್ತು ಒಂದು ದಿನಕ್ಕೆ. ಒಳ್ಳೆ ಚಲೋ ಮಾಡಿದ್ ನೋಡ್ಲಿ ಸವಿತಾ, ನಾವು ನೋಡಿದ್ದಿಲ್ಲ ಆಯ್ತದ. ತೀರ ಲೇಟ್ ಆಗೋತು, ಹಸಿವಾತ ಏನ, ಊಟ ಮಾಡಿಬಿಡೋಣ್ರಿ. ಬಂದು ನೀರು ಕೊಡೋದಿಲ್ಲ ಎಂಥದ್ದು ಏನೂ ಇಲ್ಲ. ಎಂತ ಏನು ಮಾಡ್ತೀವ, ಊಟಕ್ಕೆ ತೊಗೊಂಬಿಡಲ್ಲ ರೀ, ಬ್ಯಾಗ್ ತೊಗೊಂಬರ್ರಿ ಲಗುನ.
ನಾನು ನೋಡಿ ನಮ್ಮ ಅವ್ಗಂತ ಅವಸರದಿ ಬಿಡ ನೀನು. ಬರೀ ಬ್ಯಾಗ್ ಹಿಡ್ಕೊಂಬರಕ್ಕೆ ನಾನು ಹಚ್ಚಿ ನೀವು ಮುಂದೆ ಮುಂದೆ ಬಂದು.
ಇಲ್ಲಿ ಬಾಗಿನ ಬೇಡೋ ಕೆಲ್ಸ ಇತ್ತು, ಅಲ್ಲಿ ಕೆಂಚಮ್ಮ ಕೈ ಮುಗಿದು ಬಂದ್ರಿಲ್ಲ, ಅವ ಎಲ್ಲದಾನ?
ಪಾರ್ಕ್ ಹೋಗಿದ್ದ, ಬೈದು ಕರ್ಕೊಂಬಂದೇನೆ. ಬರ್ತಾನೆ, ಊಟಕ್ಕೆ ರೆಡಿ ಮಾಡಿ ನೀರಿನ ಕ್ಯಾನ್.
ಸರಿ ತಗೋಪ್ಪ, ನೀ ಕೂತ್ಕೋ, ಕೈ ಮುಗಿ ಒಂದಿಟ್ಟು.
ಬೇ ಹೆಂಡ್ತಿಗೆ.
ಪುಣ್ಯಾತ್ಮ, ಕೆರೆಗೆ ಕೈ ಮುಗಿ. ನೀನು ಭಾಳ ಕಾಮಿಡಿ ಮಾಡ್ತೀವಿ ಬಿಡ ಸುರೇಶ. ನೋಡಿ ಫ್ರೆಂಡ್ಸ್, ಕೆರೆಗೆ ಬಂದ್ವಿ, ನೋಡಿದ್ವಿ, ಬಾಗಿನ ಬಿಟ್ವಿ. ಮಳೆಗಾಲದಲ್ಲಿ ಬಾಗಿನ ಬಿಡ್ತಾರಲ್ರಿ, B C Patil M L A ಇದ್ದಾಗ ಬಿಟ್ಟಿದ್ದು, ಮತ್ತು you B Banakar ಬಿಟ್ಟಿದ್ದು ಎಲ್ಲ ಫೋಟೋ ನೋಡಿರ್ತೀರಿ ನೀವು. ಒಂದ್ಸರಿ ಇಲ್ಲಿ ವಿಸಿಟ್ ಕೊಡ್ರಿ, ಭಾಳ ಮಸ್ತ್ ಐತಿ. ನಾವು ತಂದಿರೋ ಊಟ ಮಾಡ್ತೀವಿ, ಊಟ ಮಾಡಬೇಡ್ರಿ ನೀವು.
ಹಾಸಕ ಒಂದು ಚಾಪಿ ಏನೋ ತಗೊಂಬಂದಿಲ್ಲ ನೀವು.
ಅಮ್ಮ, ನೆಲದ ಮೇಲೆ ಕುಂತು ಊಟ ಮಾಡೋದಾಗ ಸಿಗೋ ಸುಖ ಮತ್ತು ಯಾವ ಬಂಗಾರದ ಚಾದರ ಮೇಲೆ ಕುಂತ್ರು ಸಿಗಲ್ಲ. ಬಾ, ಚಾಪಿ ಏನು ಮಾಡ್ತಿ, ಇಲ್ಲಿ ಒಣ ಮಣ್ಣದೆ, ಹುಲ್ಲು ಐತಿ, ಚಲೋ ಐತಿ.
ಆತ್ ಬಿಡವ, ಹಂಗಾದ್ರೆ ನೀ ಹೇಳಿದ್ ಮುಗೀತು.
ಅಲ್ರಿ ಅತ್ತಿ, ಮರ್ತ ಹೋತ್ ನೋಡ್ರಿ. ಇಲ್ಲಿ ಬಾಸ ಐತಾ, ಚಲೋ ಎಷ್ಟು ಚಂದ ನೆಲ ಐತಿ, ಕುತ್ಕೋ ಬರವ. ನೆನಪಾಗುಂಡ ಎಲ್ಲೋತ ನಿಮ್ಮ ಅಪ್ಪಂದು ನೀನು ತೊಪ್ಪಿಗೆ?
ಯಾ ಆಟೋದಾಗ ಹೋತಜ್ಜಿ ಅದು. ಈಗೇನು ಊಟ ಮಾಡೋದ ಅಜ್ಜಿ? ನಾನು ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು ನೀವು. ಹ್ಞೂ, ಪಾರ್ಕಲ್ಲಿ ಆಟ ಆಡೋ ಸಾಮಾನಿದ್ದು.
ಆತ ಕರ್ಕೊಂಡು ಹೋಗ್ತೈತಿ, ನಾವು ಹೋಗಿ ಒಳಗೆ ನೋಡ್ತೀವಿ, ಆಟ ಆಡುವಂತಿ. ಈಗ ಊಟ ಮಾಡು. ಅಲ್ಲಿ ದೇವ್ರಿಗೆಲ್ಲ ಕೈ ಮುಗಿದು ಬಂದಿಲ್ಲ?
ಹಾಂ, ಮುಗಿದು ಬಂದೇನು ತಗೋ.
ಬರತ್ತಿ ಊಟ ಕೊಟ್ಬಿಡ್ತೇನೆ ನೋಡ್ರಿ ಎಲ್ಲರಿಗೂ. ನೀವೇ ತಗೋರಿ ಮೊದ್ಲು. ಹ್ಞೂ, ಕೊಡುವ ಕೊಡು, ಅವ್ರಿಗೆ ಕೊಡು ಸಾವಕಾಶ.
ಜಾಮೂನು.
ಜಾಮೂನ್ ತಿಂದಿರಂಗಿಲ್ಲ, ಎಲ್ಲ ಊಟನೂ ಮಾಡ್ಬೇಕು ಇವತ್ತು ಚಂದಂಗೆ. ಹ್ಞೂ ತಗೋ ಸ ಭಾಗ್ಯಕ್ಕ ತಗೋ, ನೀನು ತಗೋ, ಅವ್ರಿಗೆ ಕೊಡ್ತೀನಿ ತಗೋರಿ.
ತೊಂಬಾರ ಊಟ ನೋಡೇ ಬಾಯ ನೀರು ಬರಾಕತ್ತಾವ, ಕೊಡು ಕೊಡು ಲಗುನ್.
ನಿಂಗೇನೆ ಎಲ್ಲ ಚಪಾತಿ ಪಲ್ಯ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಕೋಸಂಬರಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಡುವ. ಬರೀ ಬದ್ನಿಕಾಯಿ ಪಲ್ಯನ?
ಏ, ನೀವು ಮೊಸರು ತಂದಿಲ್ಲ, ಮೊಸರು ತರಬೇಕಿಲ್ಲ.
ದನ ಕಾಯವನು ಬರೀ ಇಲ್ಲದ ಕೇಳ್ತಿ ನೋಡು. ಮೊಸರಂತ ಮೊಸರು, ಬದ್ನಿಕಾಯಿ ಪಲ್ಯಕ್ಕೆ ಯಾರು ಮೊಸರು ಹಾಕೊಂಡು ತಿಂತಾರಲೇ?
ತಿನ್ನಲ್ಲ.
ಮಾಡ್ತೀಯ ಏನು?
ಎಲ್ಲಾರ್ಗೆ ಕೊಟ್ಟಿದ್ದೆ, ನನಗೆ ಕೊಡು.
ತಗೋ, ಅದೆಲ್ಲ ತಿನ್ಬೇಕು ನೋಡು. ಸೊಪ್ಪು ಗಿಪ್ಪು ಕೊಸಂಬರಿ ಎಲ್ಲ. ಅತ್ತೀರ ಪಲ್ಯ ಕೊಸಂಬರಿ ಮೆಣಸಿನ್ಕಾಯಿ ಏನಾರ ಹಾಕ್ಲಿ ರೀ? ಬ್ಯಾಡವಾ, ಎಲ್ಲ ಐತಿ. ಭಾಳ ಭಾಳ ಹಾಕ್ಕೊಟ್ಟು ಸಾಕು. ನಿಂಗೆ ಸಹಿತ ಐತಿ. ಬದ್ನಿಕಾಯಿ ಪಲ್ಯ ಭಾರಿ ಮಸ್ತಾಗೈತೆ ನೋಡ್ಲಿ. ಮೆಣಸಿನ್ಕಾಯಿ ಮಸ್ತಾಗ್ಯಾವ. ಹಾಕ್ಲಿ ರೀ?
ಏನು ಬೇಡವಾ, ಅಡಿಗೆ ಚಲೋ ಮಾಡಿರಿ ನೋಡು ಭಾಗ್ಯಕ್ಕ. ಕಾಳು ಪಲ್ಯ, ಚಪಾತಿ ಚಪಾತಿ ಅಂತೂ ಮೆತ್ತಗೆ ಹೂವದಂಗೆ ಆಗ್ಯಾವ ನೋಡು.
ಹೌದನಪ್ಪ, ನೀನು ಹೆಂಡತಿ ಅಷ್ಟೇನು ಚಲೋ ಆಗಿರಕಿಲ್ಲ. ಯಾಕಂತ ಯಾಕ ಗುಣಕ್ಕೆ ಮತ್ಸರ ಇಲ್ಲ ಅಂತ. ನೀನು ಚಲೋ ಮಾಡ್ತೀಯ ಅಡ್ಗಿನ. ನಾವೊಂದು ಚಲೋ ಮಾಡ್ತೀವ, ನೀವೊಂದು ಚಲೋ ಮಾಡ್ತೀವಿ.
ಆಯ್ತಾ, ನಮಗೆ ಎಲ್ಲಾರ್ಗೂ ಏನು ಬೇಡ, ಕಡೆಗೆ ಅನ್ನ ಹಾಕುವಂತೆ ನೀನು ತೊಗೊಂಬಿಡು ಊಟಕ್ಕೆ.
ಆತು ತೋರಿ ನಿಮ್ದು ಈಗ ಆತಲ್ಲ. ಮತ್ತು ಚಪಾತಿ ಗಿಪಾತಿ ಬೇಡ ಅಂದರೆ ಬಿರಂಜಿ ಅದು ಹಾಕಿ ಕೊಡ್ತೆ, ಹಾಕ್ಕೊಟ್ಟು ತಗೊಂತೆ. ತಗೋರಿ ಅತ್ತಿ ಬಿರಂಜಿನ. ತಗೋರಿ ಭಾಗ್ಯಕ್ಕ, ತಗೋರಿ. ತಗೋರಿ, ಏನು ಬೇಕು ನೋಡು ಸವಿತಾ, ಮುಗುದಿಲ್ಲ ಇನ್ನು. ಹೊಲ್ದಕ್ಕೆ ಬಿಡ್ರಿ ಅವ್ನು ಹಂಗಲ್ಲ ಹೊಟ್ಟಿ. ನೀವು ತಗೋರಿ ನೋಡ್ರಿ, ಸಾಕ ಹಾಕ್ಲಿ ಇನ್ನು?
ಸಾಕು ಸಹಿತ, ಇದು ಮೊದ್ಲ ಬೆಣ್ಣೆ ಹಾಕಿ ಮಾಡಿದ್ದು ತಲೆ ಚಿಟ್ಟ ನಂಗೆ ಇರ್ತೈತ್ವ. ಚಪಾತಿ ಪಲ್ಯ ಅದು ಇದು ಕೋಸಂಬರಿನ ರಗಡಾತು.
ಪಲ್ಯ ಹಾಕ್ಲಿ ರೀ ಅತ್ತಿ? ಹಾಕು ನೋಡ್ರಿ ಹೆಂಗೈತಿ ರುಚಿ ಭಾಗ್ಯಕರ. ಸೊಸೆ ಮಸ್ತ್ ಮಾಡಿರ್ಬೇಕಾರೆ ನಮ್ಮ ಬಿರಂಜಿ ಭಾಳ ರುಚಿ ಆಗೈತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಪಲ್ಯನೂ ಹಂಗೆ ಕೊಡ್ಲಿ ರೀ? ಬೇಡವಾ, ಕಡೆಗೆ ಬೇಕಾದ್ರೆ ಒಂದು ಹನಿ ಇದ್ದಾಗ ಇಸ್ಕತೆ. ಕೈಯೆಲ್ಲ ಜಿಗಿ ಜಿಗಿ ಆಗಿರ್ತಲ್ಲ, ಹಿಂಡ್ಕತೆ. ನಿಮಗ್ರಿ ಮಾಡಿದ ಬಿರಂಜಿ ಜಯಕನ ನಾ ಹೇಳಿ ಹೇಳ್ದಂಗೆ ಅಕ್ಕಿ ನನ್ನ ಸೊಸೆನೂ ಮಾಡಿದ್ಲು. ಕಲ್ತ್ಕೋತೆ ಅಂದ್ಲ, ಮಾಡಂದೆ. ಹಾಂ, ಮಾಡಿದ್ರು ಮಸ್ತ್ ಮಾಡಿ ಬಿಡುವ ನಿನ್ನಂಗೆ. ಬದ್ನಿಕಾಯಿ ಪಲ್ಯ ಹಾಕ್ಲೆ?
ಏ ಬೇಡಣ್ಣ, ನಂಗೆ ಲಿಂಬೆ ಹೋಳು ಕೊಡು ಒಂದೆರಡು.
ಹಾಕೋರಿ, ಎರಡದಾವ ನೋಡಿ, ನಿಮ್ಗೆ ಎಷ್ಟು ಬೇಕಟ್ಟು ಹಾಕೋರಿ.
ಚಲೋ ಮಾಡಿವ, ಮಸ್ತ್ ಮಾಡಿ ನೋಡು ಸವಿತಾ ಬಿರಂಜಿನ. ಭಾಳ ದಿವಸ ಆಗಿತ್ತು ಊಟ ಮಾಡಿ ಕರೆ ಅಂದ್ರೆ.
ಹಾಂ, ಜಾಮೂನ್ ಐತ್ರಿ. ಮೊದಲೇ ಸಿಹಿ ತಿಂದ್ರೆ ಇದು ಮಾಡಲ್ಲ ಹೇಳಿ ನಾ ಸಿಹಿ ಕೊಡಲಿಲ್ಲ. ಕಡೆಗೆ ಜಾಮೂನ್ ತಿಂದ್ಬಿಡ್ರಿ ಉಂಡು. ಸಿಹಿ ತಿಂದ್ರೆ ಊಟ ಮಾಡಿದ ಮೇಲೆ ಕರಗುತ್ತೆ.
ನೋಡೋಣವಾ, ಸಾಕಿಷ್ಟ ರಗಡಾತ್.
ನಿಂದಿನ್ನೂ ಮುಗೋದೇ ಇಲ್ಲಲ್ಲ?
ಹ್ಮ್, ತಡಿದೆ ಆತು ತಗ, ನೀನು ತಗ.
ಹೆಂಗೈತೆ ಸವಿತಾ ಪಲ್ಯ ಚಪಾತಿ ಎಲ್ಲ? ಏ ಟೇಸ್ಟ್ ಮಾಡಿ ಭಾಗ್ಯಕ್ಕ, ಮಸ್ತಾಗೈತೆ. ಚಪಾತಿ ಅಂತೂ ಮೆತ್ತಕ್ಕೆ ಹೂವು ಆದಂಗೆ ನೋಡಿ ನಮ್ಮ ಮನೆಯವ್ರು ಹೇಳ್ದಂಗೆ. ಕೋಸಂಬರಿನೂ ಚಲೋ ಆಗೈತಿ, ಕಾಳು ಪಲ್ಯನೂ ಚಲೋ ಆಗೈತಿ. ಅವ ಚಲೋ ಆತು. ಹೆಂಗಾಗೈತೆ ಏನೋ, ನಿಮ್ಮ ಅತ್ತೆ ಅಷ್ಟು ರುಚಿ ಮಾಡಕ್ಕೆ ಬರಲ್ಲ. ನಾನು ಚಲೋ ಆತಿಲ್ಲ ಚಲೋ ಆತಿಲ್ಲ ಅನ್ಸೋದು. ಫ್ರೆಂಡ್ಸ್, ನಾವಂತೂ ಊಟ ಮುಗ್ಸಾಕತ್ತೀವಿ ರೀ. ಬಿರಂಜಿ ಬದ್ನಿಕಾಯಿ ಪಲ್ಯ ಚಪಾತಿ ಮಸ್ತ್ ಊಟ ಆತ್ರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಸಾಕು, ಇಷ್ಟ ಮುಗಿಸ್ತೀವಿ ರೀ. ವಿಡಿಯೋ ಭಾಳ ದಂಧೆ ಆಗುತ್ತು. ಎಲ್ರಿಗೂ ನಮಸ್ಕಾರ ರೀ.
ಮತ್ತೆ ಎಲ್ಲಾಡ್ಕಿ ತಂದಿಲ್ ಬೇ ಬಿರಂಜಿ, ಹೆವಿ ಆಕತಿ ಊಟ.
ಅಂದೇನೆಪ್ಪ, ಇದೆಲ್ಲ ಮುಗಿಸಿ ಕೈ ತೊಕ್ಕೊಂಡು ನೀರು ಗೀರು ಕುಡ್ದು ಎಲ್ಲ ಅಡ್ಕೆ ಹಾಕ್ಕೊಂಡು ಅಲ್ಲಿ ಎಲ್ಲಾರು ಪಾರ್ಕ್ ಹತ್ರ ಮರಿ ನೆಳ ಕೂತ್ಕೊಂಡ್ರಾತ್. ಹ್ಞೂ.
ನನಗೂ ಎಲ್ಲರಿಗೂ ಕೊಡ್ಬೇಕು ಇವತ್ತು, ನಾನು ಭಾಳ ಊಟ ಮಾಡೀನಿ.
ಆತು, ಕೊಡ್ತಾರಂತ, ನೀವು ಮುಗಿಸ್ ಮೊದ್ಲದು ತಟ್ಟೆಯಾಗಿರೋದು. ಫ್ರೆಂಡ್ಸ್, ಈ ರಾಣೆಬೆನ್ನೂರು ಸ್ಪೆಷಲ್ ಬಿರಂಜಿ ಊಟ ಮದಗದ ಕೆರೆಯಾಗ ಮಸ್ತ್ ಅಂದ್ರೆ ಮಸ್ತ್. ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ಎಲ್ರಿಗೂ ಧನ್ಯವಾದ ರೀ.